Hi friends, welcome to Kavyas Kitchen Home. ಇವತ್ತಿನ ದಿನ ನಾನು ಒಂದು ಒಳ್ಳೆ ರೆಸಿಪಿ ತಂದಿದ್ದೀನಿ ಫ್ರೆಂಡ್ಸ್. ಅದೇನೆಂದರೆ ಹುರುಳಿ ಅಂಬಲಿ ಅಂಥೇಳಿ. ಅಂಬಲಿ ಯೂಸ್ ಮಾಡೋದ್ರಿಂದ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ ಫ್ರೆಂಡ್ಸ್. ಇದರಿಂದ ನಮಗೆ ಕ್ಯಾಲ್ಶಿಯಂ ಲೆವೆಲ್ ಸಿಗುತ್ತೆ, ಕ್ಯಾಲ್ಶಿಯಂ ಲೆವೆಲ್ ಜಾಸ್ತಿ ಆಗುತ್ತೆ. ಹಾಗೆ ಏನಾದರೂ ನಮಗೆ ಮಂಡಿ ನೋವು, ಮೂಳೆ ನೋವು ಏನೇ ಇದ್ದರೂ ಕೂಡ ಅದು ಬೇಗ ಕಡಿಮೆ ಆಗುತ್ತೆ. ಹಾಗಾಗಿ ಇದನ್ನು ನೀವು ಕೂಡ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಇವಾಗ ನಾನು ಒಂದು ಕಪ್ಪಷ್ಟು ಹುರುಳಿಕಾಳನ್ನು ನೀಟಾಗಿ ಆಯ್ದು ಎತ್ತಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದನ್ನು ಇವಾಗ ನಾವು ಒಂದು ಅದನ್ನು ಹುರ್ಕೊಳ್ಳೋಣ, ಫ್ರೈ ಮಾಡ್ಕೊಬೇಕು. ಫುಲ್ ಕಪ್ಪಾಗೋ ರೀತಿ ಫ್ರೈ ಮಾಡೋದು ಬೇಡ, ಹಾಗೆ ಲೈಟಾಗಿ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡ್ಕೊಳ್ಳೋದ್ರಿಂದ ಅದು ಅದರ ಹಸಿ ವಾಸನೆ ಏನಿರುತ್ತೆ ಅದೆಲ್ಲ ಹೋಗಿ ಚೆನ್ನಾಗಾಗುತ್ತೆ ಅಂಥೇಳಿ. ನೋಡಿ, ಅದು ನಾನು ಫ್ರೈ ಮಾಡಾದಮೇಲೆ ಈ ರೀತಿ ನಾನು ಒಂದು ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಅದನ್ನು ಪುಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಇವಾಗ ಪುಡಿ ಮಾಡ್ಕೊಳ್ಳೋಣ. ಇದನ್ನು ನೀಟಾಗಿ ಪುಡಿ ಮಾಡಿ ಇಟ್ಕೊಂಡ್ಬಿಟ್ರೆ ನಾವು ನಮ್ಗೆ ಯಾವಾಗ ಬೇಕೋ ಆವಾಗ ಯೂಸ್ ಮಾಡ್ಕೊಬೋದು. ನೋಡಿ, ಪುಡಿ ಮಾಡಿಟ್ಟಾಗಿದೆ. ಈಗ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ನೋಡಿ, ನಾನು ಒಂದು ಪಾತ್ರೆ ನನಗೆ ಎಷ್ಟು ಕ್ವಾಂಟಿಟಿಲಿ ಬೇಕೋ ಅಷ್ಟು ನೀರು ಹಾಕಿ ಬೇಯೋದಕ್ಕೆ ಕುದಿಯೋದಕ್ಕೆ ಅಂತ ಇಟ್ಟಿದ್ದೀನಿ. ನಂತರ ಅದಕ್ಕೆ ಒಂದು ಕಾಲು ಕಪ್ಪಷ್ಟು ಬೆಲ್ಲ ಹಾಕಿದ್ದೀನಿ. ನೋಡಿ, ನಾನು ಬೆಲ್ಲ ಹಾಕಾದ್ಮೇಲೆ ಅದು ಚೆನ್ನಾಗಿ ನೀರಿನ ಜೊತೆ ಮಿಕ್ಸ್ ಆಗೋ ರೀತಿ ಕುದಿಸ್ಕೊಳ್ಳೋಣ. ನೋಡಿ, ಈಗ ನಾನು ಅದು ಬೆಲ್ಲ ಹಾಕಿದ್ದೀನಿ, ಅದೆಲ್ಲ ಕರಗೋ ತನಕ ಇದೇ ರೀತಿ ಕುದಿಸ್ಕೊಳ್ಳೋಣ ಫ್ರೆಂಡ್ಸ್. ಹಾಗೆ ನನ್ನ ವೀಡಿಯೋ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಿಮ್ಮ ವೀಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ ಫ್ರೆಂಡ್ಸ್. ನೋಡಿ, ಇವಾಗ ನಾನು ಅದೇ ನೀರಿಗೆ ಈಗ ಬೆಲ್ಲ ಹಾಕಿದ್ನಲ್ಲ, ಆ ನೀರಿಗೆ ಒಂದು 3 ಸ್ಪೂನಷ್ಟು ಹುರುಳಿಕಾಳು ಪುಡಿನ ಹಾಕ್ಕೊತಾ ಇದ್ದೀನಿ. ಈ ಹುರುಳಿಕಾಳು ತುಂಬ ಹೆಲ್ತಿಗೆ ಉಪಯೋಗ ಫ್ರೆಂಡ್ಸ್. ಇದನ್ನು ಹುರುಳಿಕಾಳು ತಿನ್ನೋದ್ರಿಂದ ಹಿಂದಿನ ಕಾಲದಲ್ಲೆಲ್ಲ ಬರೀ ಹುರುಳಿಕಾಳು ಸಾಂಬಾರು, ಹುರುಳಿಕಾಳು ಗೊಜ್ಜು ಇದೇ ರೀತಿ ಮಾಡ್ಕೊತಿದ್ರು. ಅದಕ್ಕೆ ನಾವು ಹಿಂದಿನ ಕಾಲದವರೆಲ್ಲ ತುಂಬ ಗಟ್ಟಿಯಾಗಿದ್ದರು, ಮೂಳೆಲ್ಲ ತುಂಬ ಸ್ಟ್ರೆಂತ್ ಇತ್ತು. ಈಗಲೂ ಕೂಡ ಈ ರೀತಿ ಎಲ್ಲ ಮಾಡ್ಕೊಂಡು ನಾವು ತಿನ್ನೋದ್ರಿಂದ ತುಂಬ ಚೆನ್ನಾಗಿ ಹೆಲ್ತ್ ಕಾಪಾಡ್ಕೊಬೋದು. ಹಾಗೆ ಏನಾದರೂ ಮೂಳೆ ನೋವೆಲ್ಲ ಇದ್ದರೂ ಕೂಡ ಕಡಿಮೆ ಆಗುತ್ತೆ. ನೋಡಿ, ಈಗ ನಾನು ಹುರುಳಿ ಪೌಡರ್ ಹಾಕಾದ್ಮೇಲೆ ಅದು ಬೇಯಿಸ್ಕೊಂಡಿದ್ದೀನಿ. ಬೆಂದಾದಮೇಲೆ ಅದಕ್ಕೆ ಒಂದು ಕಪ್ಪಷ್ಟು ಹಾಲು ಕೂಡ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಒಂದು ಕಪ್ ಹಾಲು ಹಾಕಾದ್ಮೇಲೆ ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಕುದಿಸ್ಕೊಬೇಕು. ಇದು ಗಟ್ಟಿ ನೋಡಿ, ಇದು ಗಟ್ಟಿಯಾಗೋ ತನಕನೂ ನೀಟಾಗಿ ಕುದಿಸೋಣ. ನಂತರ ಇದಕ್ಕೆ ಸ್ವಲ್ಪ ಮೆಣಸಿನ ಪುಡಿ ಹಾಕಬೇಕು, ಒಂದು ಚಿಟಿಕೆ ಅಷ್ಟು ಅಷ್ಟೇ, ಅದು ಟೇಸ್ಟಿಗೆ. ಮೆಣಸಿನ ಪುಡಿಲೂ ಕೂಡ ಹೆಲ್ತ್ ಪ್ರಾಪರ್ಟೀಸ್ ಇರುತ್ತೆ. ಈ ಕೆಮ್ಮು ಶೀತ ಏನೇ ಇದ್ದರೂ ಕೂಡ ಕಡಿಮೆ ಆಗುತ್ತೆ. ಹಂಗಾಗಿ ಮೆಣಸಿನ ಪುಡಿ ಕೂಡ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಮೆಣಸಿನ ಪುಡಿ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀಟಾಗಿ ಮಿಕ್ಸ್ ಮಾಡಾಗಿ ಒಂದೆರಡು ಕುದಿಯಷ್ಟು ಬೇಯಿಸ್ಕೊಳ್ಳೋಣ. ಬೇಯಿಸ್ಕೊಂಡಾದಮೇಲೆ ಹುರುಳಿಕಾಳು ಅಂಬಲಿ ರೆಡಿ ಆಗುತ್ತೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೋಡಿ ನೀವೇ, ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡಿ. ಹಾಗೆ ನೀವು ಒಂದು ಸರಿ ಅದು ಹುರುಳಿಕಾಳಿಂದು ಪುಡಿ ಮಾಡಿ ಇಟ್ಕೊಬಿಟ್ರೆ ಫ್ರೆಂಡ್ಸ್, ನಿಮ್ಗೆ ಯಾವಾಗ ಬೇಕೋ ಆವಾಗ ಯೂಸ್ ಮಾಡ್ಕೊಬೋದು. ಹಾಗೆ ದೇಹಕ್ಕೂ ಕೂಡ ಒಳ್ಳೆ ಹೆಲ್ತ್ ಬೆನಿಫಿಟ್ಸ್ ಇದೆ, ತಂಪಾಗಿರುತ್ತೆ. ಹಾಲು ಬೆಲ್ಲ ಎಲ್ಲ ಯೂಸ್ ಮಾಡೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ನೀವು ಕೂಡ ಟ್ರೈ ಮಾಡಿ.
ಆಗಿನ ಕಾಲದವರೆಲ್ಲ ಇದನ್ನೆಲ್ಲ ಯೂಸ್ ಮಾಡೋದ್ರಿಂದ ಅವರು ತುಂಬ ಹೆಲ್ತಿಯಾಗಿರ್ತಿತ್ತು. ಹಾಗಾಗಿ ಈಗಿನವರು ನಾವು ಕೂಡ ಈಗೆಲ್ಲ ಜಾಸ್ತಿ BP, sugar ಹೀಗಿರೋದ್ರಿಂದ ನಾವು ಅವಾಗವಾಗ ಈ ರೀತಿ ಎಲ್ಲ ರೆಸಿಪೀಸ್ ಯೂಸ್ ಮಾಡಬೇಕಾಗುತ್ತೆ. ಆವಾಗ ನಮಗೆ ಸ್ವಲ್ಪ ಮೂಳೆಗಳೆಲ್ಲ ಶಕ್ತಿ ಆಗುತ್ತೆ, ಒಂದು ಸ್ವಲ್ಪ ಸ್ಟ್ರೆಂತ್ ಬರುತ್ತೆ. ಹಾಗಾಗಿ ಅವಾಗವಾಗ ನಾವು ಊಟದಲ್ಲಿ ಈ ರೀತಿ ಉಪಯೋಗಿಸ್ಬೇಕು. ಹುರುಳಿಕಾಳಂತೂ ಆರೋಗ್ಯಕ್ಕೆ ತುಂಬ ಒಳ್ಳೆ ಬೆನಿಫಿಟ್ ಇದೆ, ಒಳ್ಳೆಯದು. ಹಾಗಾಗಿ ನೀವು ನಿಮಗೆ ಯಾವಾಗ ಫ್ರೀ ಇರುತ್ತೆ ಆ ಟೈಮಲ್ಲಿ ನೀವು ಈ ರೀತಿ ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಮತ್ತು ಇದನ್ನು ಖಾಲಿ ಹೊಟ್ಟೆಲಿ ಕುಡಿದ್ರೂ ತುಂಬ ಒಳ್ಳೆಯದು. ಬೆಳಗ್ಗೆ ಎದ್ದ ತಕ್ಷಣ ಈ ರೀತಿ ಮಾಡಿಕೊಂಡ್ರೆ, ಟೀ ಕಾಫಿ ಎಲ್ಲ ಕುಡಿಯೋದು ಬದಲು ಈ ರೀತಿ ಒಂದು ಗ್ಲಾಸ್ ಮಾಡ್ಕೊಂಡು ಕುಡಿಯೋದ್ರಿಂದ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು ಫ್ರೆಂಡ್ಸ್. ಹಾಗೆ ಗ್ಯಾಸ್ಟ್ರಿಕ್ ಎಲ್ಲ ಕಡಿಮೆ ಆಗುತ್ತೆ. ಗ್ಯಾಸ್ಟ್ರಿಕ್ ಇದ್ದರೆ ಮತ್ತು ಏನಾದರೂ ಮಂಡಿ ನೋವು, ಮೂಳೆ ನೋವು ಎಲ್ಲ ಇದ್ದರೂ ಕೂಡ ಕಡಿಮೆ ಆಗುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿ, ಹಾಗೆ ರಿಸಲ್ಟ್ ನಿಮಗೂ ಗೊತ್ತಾಗುತ್ತೆ ಫ್ರೆಂಡ್ಸ್. ಹೀಗೆ ನನ್ನ ವೀಡಿಯೋಸ್ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ಲೈಕ್ ಮತ್ತು ಶೇರ್ ಮಾಡೋದು ಮರಿಬೇಡಿ friends. Thank you for watching.